ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪೀಟರ್. NISSI PRINCESS ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಒಂದು ವಿಶೇಷವಾಗಿರುವಂಥ ಅಡಿಗೆಯನ್ನು ನಾನು ನಿಮಗೆ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ಬಹುಶಃ ನೀವು ನೋಡಿರ್ಲಿಕ್ಕಿಲ್ಲ. ಈ ರೆಸಿಪಿ ಆದದ್ದು ನಾವು ಊರಿಗೆ ಹೋಗಿದ್ದಾಗ ನಮ್ಮ ಹಿರಿಯರೆಲ್ಲ ಮಾಡ್ತಾ ಇದ್ರು. ಬಟ್ ಈಗಿನ ಕಾಲದಲ್ಲಿ ಯಾರಿಗೂ ಇದು ಗೊತ್ತಿಲ್ಲ. ಆ ವಿಷಯವನ್ನು ನಿಮಗೆ ಹೇಳೋಣ ಮತ್ತೆ ಆ ರೆಸಿಪಿಯನ್ನು ಪರಿಚಯ ಮಾಡೋಣ ಈ ಒಂದು ವಿಡಿಯೋ ತೆಗಿತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ರೀತಿಯಾಗಿ ಮಾಡೋದು ಅಂತೇಳಿ. ಈಗ ಒಂದು ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡಿದ್ದೀನಿ ನಾನು. ಸೊ ನಾನ್ ವೆಜ್ ಮಾಡುವಾಗ ದಯವಿಟ್ಟು ಎಲ್ಲರೂ ಈಗಿನ ಕಾಲದ ಒಂದು ನಾನ್ ಸ್ಟಿಕ್ ಬಳಸದೆ ಈ ರೀತಿಯಾದ ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡು ಅಡುಗೆ ಮಾಡುವುದಾದರೆ ನಿಜವಾಗ್ಲೂ ನೀವು ಮಾಡಿರುವಂಥ ಪದಾರ್ಥ ಸಾರು, ಫ್ರೈ, ಕರಿ ಏನಿದ್ರೂ ಕೂಡ ಇಲ್ಲ, ತುಂಬ ರುಚಿಯಾಗಿರುತ್ತೆ. ಸೊ ಇದು ಈಗಿನ ಕಾಲದಲ್ಲಿ ಎಲ್ಲ ಅಂಗಡಿಗಳಲ್ಲಿ ಸಿಗ್ತಾ ಇದ್ದಾವೆ, ಎಲ್ಲ ಕಡೆನೂ ಸಿಗ್ತಾ ಇದ್ದಾವೆ. ಸೊ ಈ ರೀತಿಯಾಗಿ ಅಗಲವಾಗಿರುವಂಥ ಪಾತ್ರೆಯನ್ನು ನೀವು ತೆಗೆದುಕೋಬೇಕು. ಸೊ ಈಗ ನಾವು ಮಾಡುವಂಥ ರೆಸಿಪಿ ಯಾವುದು ಅಂತಂದರೆ ಮೀನು. ಏನಪ್ಪ ಇವ್ರು ಯಾವಾಗಲೂ ಮೀನು ಸಾರು ಮಾಡ್ತಾರೆ ಅಂತೇಳಿ ನೀವು ಅನ್ಕೋಬೇಡಿ. ಅದು ನನಗೆ ತುಂಬ ಇಷ್ಟವಾಗಿರುವಂಥ ಒಂದು ಡಿಶ್ ಇದು. ಆ್ಯಕ್ಚುಲಿ ಇವತ್ತು ನಾನು ಮಾರ್ಕೆಟ್ಗೆ ಹೋಗಿದ್ದೆ. ಮಾರ್ಕೆಟ್ಗೆ ಹೋಗಿದ್ದಾಗ ತುಂಬ ದೊಡ್ಡ ದೊಡ್ಡ ಬಂಗುಡೆ ಮೀನು ಸಿಕ್ಕಿ ನೋಡಿದೆ ನಾನು. ಇದು ಯಾವಾಗಲೂ ಬರಲ್ಲ, ಯಾವತ್ತೂ ಒಂದು ದಿವಸ ಬರೋದು ಇಷ್ಟು ದೊಡ್ಡ ಬಂಗುಡೆ ಮೀನು. ಸೊ ಒಂದು ಕೆ ಜಿಗೆ ಕೇವಲ ಐದು ಮೀನುಗಳು ಮಾತ್ರವೇ, ಸಾರಿ, ಎರಡು ಕೆ ಜಿಗೆ ಐದು ಮೀನುಗಳು ಬಂದಿದ್ವು. ಅಷ್ಟು ದೊಡ್ಡದಾಗಿರುವಂಥ ಬಂಗುಡೆ ಮೀನು ಸಿಕ್ಕಿದೆ. ಸೊ ಇದನ್ನು ಯಾವುದೇ ವಿಧವಾದ ಫ್ರೈ ಮಾಡುವ ಅಗತ್ಯ ಇಲ್ಲ. ಈಗ ನಾನು ತೋರಿಸುವ ಪದ್ಧತಿಯಲ್ಲಿ ನೀವು ಒಂದ್ಸತಿ ಟ್ರೈ ಮಾಡಿ ನೋಡೋಣ ಯಾವ ರೀತಿಯಾಗಿ ಬರುತ್ತೆ. ಬಟ್ ಆಲ್ಮೋಸ್ಟ್ ಆಲ್ ನಮ್ಮ ಆಂಧ್ರ ಕಡೆ ಎಲ್ಲ ಏನು ಮಾಡ್ತಾರೆ ಅಂತಂದರೆ ಇದೇ ರೀತಿಯಾಗಿ ಮಾಡೋದು. ಸೊ ಅದಕ್ಕಾಗಿ ನಾನು ಒಂದ್ಸತಿ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇದ್ರಲ್ಲ, ಇದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ಬಿಟ್ಟು ಒಂದು ಎರಡು ಈರುಳ್ಳಿ ಸಣ್ಣ ಸಣ್ಣ ಪೀಸಸ್ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎರಡು ಟೊಮೆಟೊ, ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ ಈ ರೀತಿಯಾಗಿ ಸೀಲ್ಸಿ ಇಟ್ಟಿದ್ದೀನಿ, ಸ್ವಲ್ಪ ಕರಿಬೇವು. ಇದೆಲ್ಲವನ್ನು ಯಾವುದು ಫ್ರೈ ಮಾಡದೆ ಇದರಲ್ಲಿ ಹಾಕಿ ಬಿಡಬೇಕು. ಫಸ್ಟ್ ನಾನು ಈರುಳ್ಳಿ ಹಾಕ್ತಾ ಇದ್ದೀನಿ ನೋಡಿ. ಆನಂತರ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ, ಟೊಮೆಟೊ ಕೂಡ ಹಾಕ್ತಾ ಇದ್ದೀನಿ. ಓಕೆ, ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲವೂ ಸೇರಿಸಿ ಹಾಕಿಬಿಡೋದು. ಯಾವುದು ಫ್ರೈ ಮಾಡುವ ಪದ್ಧತಿನೇ ಇಲ್ಲ ಇದರಲ್ಲಿ, ಅಷ್ಟು ಚೆನ್ನಾಗಿರುತ್ತೆ ರೀ. ಒಂದ್ಸತಿ ನೀವು ಟ್ರೈ ಮಾಡಿ. ಈ ವಿಡಿಯೋ ನೀವು ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಯ್ತಾ? ಸ್ಕಿಪ್ ಮಾಡಿದರೆ ನಿಮಗೆ ಅರ್ಥ ಆಗೋದಿಲ್ಲ. ಸೊ ಈ ಮೀನಿನ ಸ್ವಲ್ಪ ಮೊಟ್ಟೆ ಕೂಡ ಸಿಕ್ಕಿದ್ವು, ನೋಡ್ತಾ ಇದ್ರಲ್ಲ, ಈ ಮೀನು ಮೊಟ್ಟೆ ಕೂಡ ಇದರಲ್ಲಿ ಹಾಕ್ಬಿಡ್ತೀನಿ ನಾನು. ಎಸ್, ಪರ್ಫೆಕ್ಟ್. ಆಮೇಲೆ ಏನೇನು ಹಾಕ್ಬೇಕಂತ ಹೇಳಿ ಮತ್ತೆ ತೋರಿಸ್ತೀನಿ.
ಈಗ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಥವಾ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನಾವಿದಕ್ಕೆ ಸೇರಿಸೋಣ. ಮತ್ತು ನಮ್ಮ ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಈಗಲೇ ಹಾಕಿಬಿಡಬೇಕು. ಮೋಸ್ಟ್ಲಿ ಇದು ಸಾಲಲ್ಲ, ಒಂದೂವರೆ ಟೇಬಲ್ ಸ್ಪೂನ್ ಹಾಕ್ತೀನಿ, ಮತ್ತೆ ನೋಡಿಕೊಂಡು ಮತ್ತೆ ಹಾಕ್ಬೋದು. ಈಗ ಚಿಲ್ಲಿ ಪೌಡರ್ ಬೇರೆ ಹಾಕ್ಕೊಳ್ಳೋಣ. ನಾನು ಆಲ್ರೆಡಿ ನಾವು ಹಸಿಮೆಣಸಿನ್ಕಾಯಿ ಹಾಕಿದ್ದೀವಿ. ನಾನೊಂದು ಎರಡು ಸ್ಪೂನನ್ನು ಹಾಕ್ತಾಯಿದ್ದೀನಿ, ಹೋಗಿ ಒಂದು ಎರಡೂವರೆ ಸ್ಪೂನನ್ನು ಚಿಲ್ಲಿ ಪೌಡ್ರ್ ಕೂಡ ಹಾಕ್ತಾಯಿದ್ದೀನಿ. ಆಮೇಲೆ ಅರ್ಧ ಸ್ಪೂನಷ್ಟು ಅರಿಶಿನ ಪೌಡ್ರು ಕೂಡ ನಾನು ಹಾಕ್ತಾಯಿದ್ದೀನಿ. ಎಲ್ಲವೂ ಒಣದೇ ಹಾಕಬೇಕು. ಈಗ ಧನಿಯಾ ಪೌಡ್ರ್ ಹಾಕ್ಕೊಳ್ಳೋಣ. ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರ್ ಹಾಕಲೇಬೇಕು, ಕಂಪಲ್ಸರಿ ಇದು ಹಾಕಬೇಕು, ಸ್ಕಿಪ್ ಮಾಡುವ ಹಾಗೆ ಇಲ್ಲ. ಎರಡು ಎರಡೂವರೆ ಸ್ಪೂನ್ ಹಾಕಿದ್ದೀನಿ ನಾನು, ಕಂಪಲ್ಸರಿ ಹಾಕಬೇಕು. ನಂತರ ಒಂದು ಲಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣು ತೆಗೆದುಕೊಂಡು ನಾನು ಈ ರೀತಿಯಾಗಿ ಜ್ಯೂಸ್ ಮಾಡಿ ಇಟ್ಟಿದ್ದೀನಿ. ಈ ಜ್ಯೂಸ್ ಕೂಡ ಇದಕ್ಕೆ ಸೇರಿಸ್ಬಿಡೋಣ. ಆಯಿತಾ? ಈಗ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನು ಎಣ್ಣೆಯನ್ನು ಇದಕ್ಕೆ ಒಯ್ದು ಬಿಡೋಣ. ಸ್ವಲ್ಪ ಎಣ್ಣೆ ಪ್ರಮಾಣ ಜಾಸ್ತಿ ಆಗುತ್ತೆ, ಅದಕ್ಕಾಗಿ ನಾನೊಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಆಯಿತು. ಈಗ ನಾವೇನು ಮಾಡಬೇಕು ಅಂತಂದರೆ, ನಾವು ಹಾಕಿರುವಂಥ ಎಲ್ಲ ಮಸಾಲೆ ಪದಾರ್ಥಗಳು, ಆನಂತರ ಮೀನು, ಇವೆಲ್ಲವೂ ಏನು ಮಾಡಬೇಕು ಅಂತಂದರೆ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಬಿಡಬೇಕು. ಈ ರೀತಿಯಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಡುವಾಗಲೇ ಇದೊಂದು ಒಳ್ಳೆ ಪರಿಮಳ ಬರುತ್ತೆ ಕಣ್ರಿ, ಚೆನ್ನಾಗಿ ಒಳ್ಳೆ ವಾಸನೆ ಬರುತ್ತೆ. ಏನು ಅದು ಒಂದು ಸತಿ ನೀವು ಮಾಡಿ ನೋಡಿ, ಆವಾಗ ಗೊತ್ತಾಗುತ್ತೆ ನಿಮಗೆ. ಉಪ್ಪು, ಖಾರ, ಹುಳಿ, ಆನಂತರ ನಾವು ಹಾಕಿರುವಂಥ ಮಸಾಲೆ ಪದಾರ್ಥಗಳು, ಈರುಳ್ಳಿ, ಟೊಮೆಟೊ, ಕರಿಬೇವು ಸೊಪ್ಪು, ಮೆಣಸಿನ್ಕಾಯಿ ಎಲ್ಲವೂ ಏನಾಗಬೇಕಾಗಿದೆ ಅಂತಂದರೆ ಚೆನ್ನಾಗಿದ್ರೆ ಈ ಮೀನು ಹಿಡ್ಕೋಬೇಕು. ಆ ರೀತಿಯಾಗಿ ನೀವು ಇದನ್ನು ಮಾಡಬೇಕು. ಇನ್ನೊಂದು ಜ್ಞಾಪಕದಲ್ಲಿ ಇಟ್ಕೋಬೇಕಾಗಿರೋ ವಿಷಯ ಏನು ಅಂತಂದರೆ, ಮೀನನ್ನು ಚೆನ್ನಾಗಿದು ಹಿಂಡಬಾರ್ದು, ಹಿಚಕಬಾರ್ದು. ಆಯಿತಾ? ಸೊ ಸ್ವಲ್ಪ ನೀರನ್ನು ಹಾಕ್ಕೋಬೇಕು, ಯಾಕಂದರೆ ನಾವು ಹುಣಸೆ ಹುಳಿ ನೀರು ಹಾಕಿದ್ದೀವಿ. ಮತ್ತು ಸ್ವಲ್ಪ ನೀರನ್ನು ಇದಕ್ಕೆ ಹಾಕ್ಕೋಬೇಕು, ನಮ್ಮ ಕೈ ತೊಳೆಯುವಷ್ಟು. ಎಸ್, ಜಾಸ್ತಿ ನೀರು ಹಾಕೋಬಾರ್ದು, ಯಾಕಂತಂದರೆ ನಾವು ಯಾವುದು ಇಲ್ಲಿ ಫ್ರೈ ಮಾಡ್ತಾ ಇಲ್ಲ. ಎಲ್ಲ ಆದ ಮೇಲೆ ಒಂದ್ಸತೆ ಈ ರೀತಿಯಾಗಿ ಇದನ್ನು ಕಲಿಸ್ಬಿಡಿ. ಓಕೆ, ಆ್ಯಕ್ಚುಲಿ ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿದರೆ ಕೂಡ ಇದರದ್ದು ಸ್ವಾದ ಇನ್ನೂ ಜಾಸ್ತಿ ಆಗ್ತಿತ್ತು. ಕೊಬ್ಬರಿ ಎಣ್ಣೆ ನನಗೆ ಸಿಗಲಿಲ್ಲ, ಅದಕ್ಕೆ ನಾನು ಒಳ್ಳೆ ಎಣ್ಣೆ ಹಾಕ್ತಾ ಇದ್ದೀನಿ. ಈಗ ನಾವೇನು ಮಾಡಬೇಕು ಅಂದರೆ, ನಾನು ಸ್ಟವ್ ಹಚ್ಚಿದ್ದೀನಿ, ಇದನ್ನು ಇಟ್ಬಿಡೋಣ. ಇನ್ನು ಯಾವುದು ಸೇರಿಸುವ ಹಾಗೇನೇ ಇಲ್ಲ ಕಣ್ರಿ. ಲಾಸ್ಟ್ಗೆ ಇನ್ನೊಂದು ಇನ್ನು ಎರಡು ಪದಾರ್ಥಗಳು ಸೇರಿಸೋದಿದೆ. ಇದು ಸ್ವಲ್ಪ ಬೇಯಬೇಕು. ಇದು ಬೇಯಬೇಕು ಅಂತಂದ್ರೆ ಹ್ಮ್ ಜಾಸ್ತಿ ಹೊತ್ತು ಕುದಿಸಬಾರ್ದು ಇದನ್ನು. ಒಂದು ಇದು ಪಾತ್ರೆ ಬಿಸಿ ಆಗಬೇಕು. ಬಿಸಿ ಆದ್ಮೇಲೆ ಒಳಗಿನ ಪದಾರ್ಥ ಎಲ್ಲ ಒಂದು ಹತ್ತು ನಿಮಿಷ ಕುದ್ರೆ ಸಾಕು. ಯಾಕಂತಂದ್ರೆ ಈ ಮೀನಿನ ಮಾಂಸ ತುಂಬಾ ಡೆಲಿಕೇಟ್ ಆಗಿರೋದ್ರಿಂದ ಜಾಸ್ತಿ ಕುದಿಯುವ ಅವಶ್ಯಕತೆ ಇರೋದಿಲ್ಲ. ಒಂದು ಹತ್ತು ನಿಮಿಷ ಬೆಂದ್ರೆ ಸಾಕಾಗುತ್ತೆ. ಸೊ ಹತ್ತು ನಿಮಿಷ ಆದ್ಮೇಲೆ ಮತ್ತೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅಷ್ಟರೊಳಗೆ ಮತ್ತೆ ಈ ಮೀನ್ ಫ್ರೈ ಕೂಡ ನಾನು ಇದರ ಜೊತೆಲಿ ನಾನು ನಿಮಗೆ ತೋರಿಸಿಕೊಡ್ತೀನಿ. ಅದು ಕೂಡ ಯಾವ ರೀತಿ ಮಾಡ್ಬೇಕಂತೇಳಿ ಬನ್ನಿ ನೋಡೋಣ. ಈಗ ಮೀನ್ ಫ್ರೈ ಮಾಡಲಿಕ್ಕೆ ಒಂದು ಮಿಕ್ಸಿಂಗ್ ಬೌಲ್ ತೆಗೆದುಕೊಂಡಿದ್ದೀನಿ. ಅದರಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಮಾತ್ರ ಹಾಕಿದ್ದೀನಿ. ಈಗ ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ನಾನು ಹಾಕಿದ್ದೀನಿ. ಆನಂತರ ಒಂದು ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ನಾನು ಹಾಕಿದ್ದೀನಿ. ನಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಖಾರದ ಪೌಡ್ರ್, ಒಣ ಮೆಣಸಿನ ಪೌಡ್ರ್ ಅದು ಕೂಡ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಓಕೆ, ಆಮೇಲೆ ನಮಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕಬೇಕು. ಸೊ ಉಪ್ಪು ಮೊದಲಿಗೆ ಜಾಸ್ತಿನೇ ಹಾಕಬಾರ್ದು. ನಾನು ಅರ್ಧ ಸ್ಪೂನ್ಗಿಂತಲೂ ಕಡಿಮೆ ಹಾಕ್ತಾ ಇದ್ದೀನಿ. ಬೇಕಾದರೆ ನೋಡಿ ಮತ್ತೆ ಹಾಕೋಬೋದು. ಒಂದು ಸತಿ ಹಾಕಿದರೆ ಇಲ್ಲ ಮತ್ತೆ ತೆಗಿಲಿಕ್ಕೆ ಆಗೋದಿಲ್ಲ, ಅದಕ್ಕಾಗಿ ಉಪ್ಪು ಹಾಕಿದ್ದೀನಿ. ಲೈಮ್ ಜ್ಯೂಸ್ ಕೂಡ ನಾನು ಹಾಫಲ್ಲಿ ಹಾಫ್ ತಗೊಂಡಿದ್ದೀನಿ, ಜಾಸ್ತಿ ಹಾಕ್ಬಾರ್ದು, ತುಂಬ ಹುಳಿ ಆದರೆ ತಿನ್ನಲಿಕ್ಕೆ ಆಗಲ್ಲ. ಇಷ್ಟು ಸಾಕು. ನಂತರ ಸ್ವಲ್ಪ ಅರಿಶಿನ ಪೌಡ್ರು ಕೂಡ ನಾನು ಹಾಕ್ತಾ ಇದ್ದೀನಿ. ಮತ್ತು ಧನಿಯಾ ಪೌಡ್ರ್ ಒಂದು ಸ್ಪೂನು ಧನಿಯಾ ಪೌಡ್ರು ನಾನು ಒಂದು ಹೆಚ್ಚು ಕಡಿಮೆ ಒಂದು ಅಷ್ಟು ಹಾಕಿದ್ದೀನಿ. ಹಾಕಿ ಸ್ವಲ್ಪ ನೀರನ್ನು ಹಾಕಿ ಇದಕ್ಕೆ ಕಲಸ್ಬಿಡೋಣ. ಆ್ಯಕ್ಚುಲಿ ನಮ್ಮ ಮೀನು ಕ್ವಾಂಟಿಟಿ ಎಷ್ಟಿದೆಯೋ ಅಷ್ಟು ನಾವು ತಗೋಬೇಕಾಗುತ್ತೆ. ಇದು ಎಲ್ಲ ಪದಾರ್ಥಗಳು ಜಾಸ್ತಿ ಮೀನು ಇತ್ತಂತಂದರೆ ಜಾಸ್ತಿ ಮಸಾಲೆ ನೀವು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಮೀನು ಇತ್ತಂತಂದರೆ ಸ್ವಲ್ಪ. ಆದರೆ ಮೇಯ್ನ್ ಏನಂತಂದರೆ ಉಪ್ಪು, ಹುಳಿ, ಖಾರ ಅದು ಕರೆಕ್ಟಾಗಿರುವ ರೀತಿಯಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಇನ್ನು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ ನಾನು.
ನೀವು ಒಂದ್ಸತಿ ಟ್ರೈ ಮಾಡಿ. ಓಕೆ, ಮನೆಯಲ್ಲಿ ಫ್ರೀ ಇರುವಾಗ ಏನು ಮಕ್ಕಳಿಗೆಲ್ಲ ಈ ರೀತಿಯಾಗಿ ಮಾಡಿಕೊಟ್ರೆ ಒಂದು ಡಿಫ್ರೆಂಟಾಗಿ ಅನ್ನಿಸ್ತೈತೆ. ಆ್ಯಕ್ಚುಲಿ ನಾನು ಯಾವಾಗಲೂ ಈ ಮೀನು ಸಾರು ಈ ರೀತಿಯಾಗಿ ಮಾಡೋದೇ ಇಲ್ಲ, ಬೇರೆ ರೀತಿಯಲ್ಲಿ ಮಾಡ್ತೀನಿ. ಅದೇ ಮನೆಯಲ್ಲಿ ತಿಂದು ತಿಂದು ಬೋರ್ ಆಗ್ತಾ ಇದೆ, ಬೇರೆ ಸ್ಟೈಲಲ್ಲಿ ಮಾಡಿರಿ ಅಂತೇಳಿ ಹೇಳಿದಾಗ ಸೊ ನಮ್ಮ ಊರಲ್ಲಿ ಮಾಡುವ ಒಂದು ವಿಧಾನವನ್ನು ನಾನು ನಿಮಗೆ ತೋರಿಸ್ಕೊಡೋಣ ಮತ್ತು ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ನಾನು ರೆಡಿ ಮಾಡಿದ್ದೆ. ನಾನು ಈಗ ಈ ಪೇಸ್ಟು ರೆಡಿ ಆಯಿತು. ಮೀನು ತೊಗೊಂಡು ಬಂದು ಇದರಲ್ಲಿ ನಾವು ಅದ್ದಬೇಕು. ಈಗ ನಾವು ತೆಗೆದುಕೊಂಡಿರುವಂಥ ಈ ಮೀನನ್ನು ನೋಡಿ, ನಾನಿಷ್ಟು ಕಟ್ಸ್ ಹಾಕಿದ್ದೀನಿ ನೋಡಿ, ಹತ್ತಿರದಲ್ಲಿ ತೋರಿಸ್ತೀನಿ. ಆ ಕಡೆ ಈ ಕಡೆ ಕಟ್ಸ್ ಹಾಕಿದ್ದೀನಿ. ಒಬ್ಬೊಬ್ಬರು ಅಲ್ಲಿ ಇಲ್ಲಿ ಒಂದೊಂದು ಹಾಕ್ತಾರೆ. ಆ ಥರ ಹಾಕೋದರಿಂದ ನಮ್ಮ ನಾವು ರೆಡಿ ಮಾಡಿರುವಂಥ ಮಸಾಲೆ ಈ ಮೀನಿಗೆ ಕಟ್ಸ್ ಒಳಗಡೆ ಎಲ್ಲ ಹೋಗಬೇಕು. ಆವಾಗ ಟೇಸ್ಟು ಚೆನ್ನಾಗಿರುತ್ತೆ. ಆಮೇಲೆ ತಿನ್ನುವಾಗ ಇದೊಂದು ಪದರ ತೆಗೆದುಕೊಂಡು ತಿನ್ಬೋದು, ಇದೊಂದು ಪದರ ತೆಗೆದುಕೊಂಡು ತಿನ್ಬೋದು. ಈ ರೀತಿಗೆ ತಿನ್ನಲಿಕ್ಕೆ ಕೂಡ ಅನುಕೂಲ ಆಗುತ್ತೆ. ಸೊ ಅದಕ್ಕಾಗಿ ನಾನು ಈ ರೀತಿಯಾಗಿ ಕಟ್ಸ್ ಹಾಕಿದ್ದೀನಿ. ಸೊ ನಾವು ಮಾಡಿ ಇಟ್ಕೊಂಡಿರುವಂಥ ಈ ಪೇಸ್ಟ್ ಇದೆಯಲ್ಲ, ಈ ಚೆನ್ನಾಗಿ ಎಲ್ಲ ಕಟ್ಸ್ಗಳಲ್ಲಿ ಹೋಗಬೇಕು ನೋಡಿ. ಎಲ್ಲ ಕಟ್ಸಲ್ಲಿ ಮೀನು ಹೋಗಬೇಕು, ಆ ಪೇಸ್ಟ್ ಅಂಟ್ಕೋಬೇಕು. ಅರ್ಥ ಆಗ್ತಾ ಇದೆಯಲ್ಲ? ಸೊ ಅದೇ ರೀತಿಯಾಗಿ ಒಳಗಡೆ ಕೂಡ ಚೆನ್ನಾಗಿ ಇದು ಈ ಪೇಸ್ಟನ್ನು ತುಂಬಿಸ್ಬೇಕು. ಹೀಗೆ ಹಿಡ್ಕೊಂಡು ಎಲ್ಲ ಕಟ್ಸ್ಗಳಲ್ಲಿ ಚೆನ್ನಾಗಿ ಈ ಪೇಸ್ಟ್ ಹೋಗೋ ರೀತಿಯಲ್ಲಿ ಇದನ್ನು ಅಂಟಿಸ್ಬೇಕು. ಅಂತೀವಿ ಮೀನು ಸಾರು ಅಂತ ಹೇಳ್ಬಿಟ್ಟು ಒಂದೇ ಒಂದು ದೊಡ್ಡ ಕೆಲಸ ಏನು ಅಂತಂದರೆ, ಇದಕ್ಕೆ ಸಂಬಂಧಪಟ್ಟ ಎಲ್ಲ ತರಕಾರಿಗಳನ್ನು ಕಟ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ. ಎಲ್ಲ ತರಕಾರಿಗಳು ಕಟ್ ಮಾಡಿಕೊಂಡ್ರೆ ಇನ್ನು ಮಾಡೋದಂತೂ ತುಂಬ ಸುಲಭ. ಸೊ ನಿಮ್ಮ ಮನೆಗಳಲ್ಲಿ ನೀವು ಯಾವ ರೀತಿಯಾಗಿ ಮೀನು ಸಾರು ಮಾಡ್ತೀರಿ ಅನ್ನೋದು ಕೂಡ ನನಗೆ ಕಾಮೆಂಟ್ ಮೂಲಕವಾಗಿ ತಿಳಿಸಿ. ಒಂದೊಂದು ಊರಲ್ಲಿ ಒಂದೊಂದು ಟೈಪು ಮಾಡ್ತಾರೆ ಕಣ್ರಿ. ಯಾವುದೇ ಒಂದು ತರಕಾರಿ ತಗೋರಿ, ಯಾವುದೇ ಒಂದು ನಾನ್ ವೆಜ್ ಐಟಮ್ ತಗೋರಿ, ಒಂದೊಂದು ಊರಲ್ಲಿ ಒಂದೊಂದು ಥರ ಒಂದು ಶೈಲಿ, ಒಂದು ಪದ್ಧತಿ ಅನ್ನೋದು ಇರುತ್ತೆ. ಆ ಪ್ರಕಾರವಾಗಿ ಮಾಡ್ತಾರೆ. ಸೊ ನಿಮ್ಮ ಊರಲ್ಲಿ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಮೂಲಕವಾಗಿ ತಿಳಿಸಿ. ನಮ್ಮ NISSI PRINCESS ಚಾನಲನ್ನು ನೀವು ನೋಡ್ತಾ ಇದ್ದೀರಲ್ಲ, ನಾವು ಮಾಡುವಂಥ ಈ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲಕ್ಕಿಂತಲೂ ಮಿಗಿಲಾಗಿ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಆಯಿತಾ? ಎಲ್ಲ ಈ ರೀತಿಯಾಗಿ ನಾವು ಹಚ್ಕೋಬೇಕಾಗಿದೆ. ಸೊ ನೋಡಿ, ಇಲ್ಲಿ ಕೂಡ ಚೆನ್ನಾಗಿ ಹಚ್ಚಬೇಕು. ಈಗ ಎಲ್ಲ ಮೀನು ಪೀಸಸ್ಗೆ ಒಳ್ಳೆ ರೀತಿಯಲ್ಲಿ ನಾನು ಕೋಟಿಂಗ್ ಕೊಟ್ಟಿದ್ದೀನಿ. ಇದನ್ನು ಒಂದು ಹಾಫ್ ಆನ್ ಅವರ್ ನಾವು ಮ್ಯಾರಿನೇಷನ್ಗೆ ಕಂಪಲ್ಸರಿ ಇಡಬೇಕಾಗುತ್ತೆ. ಮ್ಯಾರಿನೇಷನ್ ಇಲ್ಲ ಅಂತಂದರೆ ಮೀನು ಫ್ರೈ ಸರಿ ಆಗೋದಿಲ್ಲ. ನಿಮಗೆ ಬೇಗ ಮ್ಯಾರಿನೇಷನ್ ಆಗಬೇಕು ಅಂತಂದರೆ ನೀವು ಫ್ರೀಸರಲ್ಲಿ ಇಟ್ಬಿಡಿ ಒಂದು ಹದಿನೈದು ನಿಮಿಷ, ಇಲ್ಲ ಒಂದು ತಾಸಾದರೂ ನೀವು ಇದನ್ನು ಇದೇ ರೀತಿಯಾಗಿ ಮ್ಯಾರಿನೇಷನ್ ಇಟ್ಬಿಟ್ರೆ ಫ್ರೈ ಮಾಡಿದ ನಂತರ ಅದು ತಿನ್ನುವಾಗ ತುಂಬ ರುಚಿಯಾಗಿ ಇರುತ್ತೆ. ಈಗ ನೋಡೋಣವಾ ನಮ್ಮ ಮೀನು ಸಾರು ಎಲ್ಲಿ ತನಕ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಆಲ್ಮೋಸ್ಟ್ ಆಗಿದೆ ಕಣ್ರಿ. ಆಯಿಲ್ ಎಲ್ಲ ನೀವು ನೋಡ್ತಾ ಇದ್ರಲ್ಲ, ಸೆಂಟ್ ಅಲ್ಲೆಲ್ಲೆಲ್ಲ ಬಿಟ್ಕೊಂಡು ಬಂದಿದೆ. ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಇದು. ಇದಕ್ಕಿಂತಲೂ ಜಾಸ್ತಿ ಇದನ್ನು ಕುದಿಸ್ಬಾರ್ದು. ಸೊ ಈಗ ಫೈನಲ್ ಟಚ್ ಏನು ಅಂತಂದ್ರೆ, ಒಂದು ಸ್ಪೂನ್ ಇದಕ್ಕೆ ಗರಂ ಮಸಾಲೆ ಪೌಡ್ರನ್ನು ಹಾಕೊಳ್ಳೋಣ. ಒಂದು ಸ್ಪೂನ್ ಹಾಕೊಳ್ಳೋಣ. ಆನಂತರ ಕಸ್ತೂರಿ ಮೆಂತಿ ಇದೆಯಲ್ಲ, ಕಸ್ತೂರಿ ಮೆಂತಿ ಸ್ವಲ್ಪ ಇದನ್ನು ಇದಕ್ಕೆ ಹಾಕ್ಬಿಡೋಣ ಫ್ಲೇವರ್ಗಾಗಿ. ಇದಕ್ಕೆ ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ಸೌಟ್ ಇಡಬಾರ್ದು. ಮೀನು ಸಾರಾದ ಮೇಲೆ ಸೌಟ್ ಇದನ್ನು ಇಡಬಾರ್ದು. ಈ ರೀತಿಯಾಗಿ ಪಾತ್ರೆ ತೆಗೆದುಕೊಂಡು ಈ ರೀತಿಯಾಗಿ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಮಾಡಿದ್ರೆ ಎಲ್ಲದಕ್ಕೂ ಅಂಟ್ಕೊಳ್ಳುತ್ತೆ. ಎಸ್ ಎಸ್ ಈಗ ಇದಕ್ಕೆ ಮುಚ್ಚಿಬಿಡೋಣ. ಹಂಡ್ರೆಡ್ ಪರ್ಸೆಂಟ್ ಆಯಿತು ಈ ಮೀನು ಸಾರು. ಓಕೆ, ಇದನ್ನು ಇಳಿಸ್ಬಿಡೋಣ. ಈಗ ಮೀನು ಫ್ರೈ ಮಾಡಲಿಕ್ಕೆ ಒಂದು ದೊಡ್ಡ ತವಾ ಇಟ್ಟಿದ್ದೀನಿ. ಆ ತವಾದಲ್ಲಿ ಎಣ್ಣೆ ಕೂಡ ಹಾಕಿದ್ದೀನಿ. ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. So already half an hour ಮೇಲೆ ಆಯಿತು. ನಾವು ಈ ಮೀನು ಮ್ಯಾರಿನೇಷನ್ ಇಟ್ಬಿಟ್ಟು ಒಂದೊಂದು ಒಂದೊಂದಾಗಿ ಇದರಲ್ಲಿ ನಾನು ಬಿಡ್ತಾ ಇದ್ದೀನಿ. ಮೀನು ಬಿಟ್ಟ ತಕ್ಷಣವೇ ಅದನ್ನು ತಿರುಗಿ ಹಾಕ್ಲಿಕ್ಕೆ ಹೋಗಬೇಡಿ, ಅದು ಕೆಳಗಡೆ ಸುಡಬೇಕು ಚೆನ್ನಾಗಿ. ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಈ ರೀತಿಯಾಗಿ ಆದ ಮೇಲೆ ಮೆಲ್ಲಗೆ ತಿರುವಿ ಹಾಕಬೇಕು. ಎಲ್ಲ ಮೀನು ದೊಡ್ಡ ತವಾ ಇರೋದರಿಂದ ಎಲ್ಲ ಮೀನು ಒಂದೇ ಸತಿ ನಾನು ಹಾಕಿದ್ದೀನಿ. ನೋಡೋಣ.
ಫ್ಲೇಮ್ ಮಾತ್ರ ಮೀಡಿಯಮ್ದಲ್ಲೇ ಇಟ್ಬಿಡಿ, ತುಂಬ ಹೈ ಇಡಕ್ಕೆ ಹೋಗಬೇಡಿ, ತುಂಬ ಲೋ ಇಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಮೀಡಿಯಮ್ದಲ್ಲೇ ಇಟ್ಬಿಡಿ. ಓಕೆ, ಸೊ ಒಂದು ಐದು ನಿಮಿಷ ಆದಮೇಲೆ ಮತ್ತೆ ತಿರುಗಿ ಹಾಕುವಾಗ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಈಗ ಒಂದು ಏಳು ನಿಮಿಷ ಆಗಿದೆ. ಈಗ ಇದನ್ನು ನಾವು ತಿರುವಿ ಹಾಕೊಳ್ಳೋಣ. ನೋಡಿ ಯಾವ ರೀತಿಯಾಗಿ ಫ್ರೈ ಆಗಿದೆ ನೋಡಿ. ಕೆಳಗಡೆ ಹಾಕಿದ ತಕ್ಷಣವೇ ತೆಗಿಬಾರ್ದು. ಎಸ್, ಯಾವುದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅದು ಒಂದೊಂದು ಒಂದೊಂದಾಗಿ ತೆಗೆದು ಬಿಡೋಣ. ಇದು ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಹತ್ತಿರ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಇದು ಕೂಡ ಫ್ರೈ ಆಗಿದೆ.
ಈಗ ನೋಡಿದ್ರಲ್ಲ, ನಮ್ಮ ಮೀನು ಫ್ರೈ ಎಲ್ಲ ಫ್ರೈ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡಲಿಕ್ಕೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ನೋಡುವಾಗಲೇ ಎಷ್ಟು ಚೆನ್ನಾಗಿದ್ರೆ ಇನ್ನು ತಿನ್ನುವಾಗ ಹೆಂಗಾಗಿರಬೇಕು. ಸೊ ಮೀನು ಫ್ರೈ, ಆನಂತರ ಮೀನು ಸಾರು ಎರಡು ಕೂಡ ನಿಮಗಾಗಿ ನಾನು ರೆಡಿ ಮಾಡಿ ಮಾಡಿ ತೋರಿಸಿದ್ದೀನಿ. ಬಹುಶಃ ನಿಮಗೆ ಲೈಕ್ ಆಗಿರ್ಬೋದು. ನಿಮಗೆ ಲೈಕ್ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತು ನೋಡಿದ್ರಲ್ಲ ಮೀನು ಸಾರು ಯಾವ ರೀತಿಯಾಗಿ ಮಾಡಿದೀವಿ ಅಂತ ಹೇಳ್ಬಿಟ್ಟು, ಅನಂತರ ಫ್ರೈ ಕೂಡ ಯಾವ ರೀತಿಯಾಗಿ ಮಾಡಿದೀವಿ ಅಂತ ಹೇಳಿ ನೋಡಿದ್ರಲ್ಲ. ಸೊ ಬಹುಶಃ ನಿಮಗೆ ಲೈಕ್ ಆಗಿರ್ಬೋದು. ಇದೇ ರೀತಿಯಾಗಿ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಹಾಗೆ ನೋಡ್ತಾ ಇರಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೊಂದು ಸತಿ ನಾನು ನಿಮ್ಮ ಜೊತೆಲಿ ಭೇಟಿ ಆಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್. ಈ ಹೊಸ ವರ್ಷದಲ್ಲಿ ಈ ವಿಡಿಯೋ ನೋಡುವ ಎಲ್ಲರಿಗೆ ದೇವರು ಆಶೀರ್ವದಿಸಬೇಕು. ಅವರವ್ರ ಕುಟುಂಬಗಳಲ್ಲಿ ಅವರ ವ್ಯಕ್ತಿಗತವಾಗಿ ಯಾವ್ಯಾವ ಸಮಸ್ಯೆಗಳಿದಾವೋ ಎಲ್ಲ ಸಮಸ್ಯೆಗಳಿಂದ ದೇವರು ಪರಿಹಾರ ಮಾಡಿ ಒಳ್ಳೆ ಸಮಾಧಾನ ಕೊಡಬೇಕು ಅಂತೇಳಿ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ. ನಿಮಗೆ ಒಂದು ವೇಳೆ ಪ್ರಾರ್ಥನಾ ಅವಶ್ಯಕತೆಗಳು ಇರುವುದಾದರೆ, ಪ್ರೇಯರ್ ರಿಕ್ವೆಸ್ಟ್ ಇರುವುದಾದರೆ ನನಗೆ ಮೆಸೇಜ್ ಮಾಡಿದ್ರೆ ಡೆಫಿನೆಟ್ ಆಗಿ ನಿಮಗಾಗಿ ಪ್ರೇಯರ್ ಮಾಡಿ ನಾನು ರಿಪ್ಲೈ ಮಾಡ್ತೀನಿ. ಅಲ್ಲಿ ತನಕ take care. Thank you. Praise the Lord.